Hi guys, welcome back to Chandrakala Vlogs. ಇವತ್ತಿನ ದಿನ ಕೆಲವೊಂದು ಉಪಯುಕ್ತ ಮಾಹಿತಿಯನ್ನು ತಂದಿದ್ದೀನಿ. ನಿಮಗೀಗಾಗಲೇ ಗೊತ್ತಾಗಿದೆ ನಾನು ಯಾವ ವಿಷಯದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಅಂತ. ಹೌದು, ನಾನು ಇವತ್ತು ದೇವರಿಗೆ ತೆಂಗಿನಕಾಯಿಯನ್ನು ಅರ್ಪಣೆ ಮಾಡಬೇಕಾದ್ರೆ ಯಾವ ರೀತಿ ಒಡೆದ್ರೆ ಏನು ಫಲಗಳು ಸಿಗುತ್ತೆ ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ನೋಡಿ, ನಾವು ಪೂಜೆ ಮಾಡುವಂಥ ಸಮಯದಲ್ಲಿ ಕಾಯಿ ಸಮವಾಗಿ ಹೊಡೆದ್ರೆ ಅದು ನಮ್ಮ ನಮಗೆ ಶುಭ ಕಾರ್ಯಗಳು ನಡೆಯುತ್ತೆ ಅಂತಲೇ ಅರ್ಥ. ಶುಭ ಕಾರ್ಯಗಳು ಯಾವುದಾದ್ರೂ ನಿಂತಿದ್ರೆ ಅದು ಖಂಡಿತ ನಡೆಯುತ್ತೆ ಅಂತಲೇ ಅರ್ಥ. ಇನ್ನು ದೇವರಿಗೆ ಹೊಡೆದಾಗ ತೊಟ್ಟಿಲಕಾಯಿ ಏನಾದರೂ ಹೀಗೆ ಉದ್ದುದ್ದವಾಗಿ ಅಡ್ಡಡ್ಡವಾಗಿ ಹೀಗೆ ತೊಟ್ಟಿಲಕಾಯಿ ಏನಾದರೂ ಹೊಡೆದ್ಬಿಟ್ರೆ ಮನೆಯಲ್ಲಿ ಪುಟ್ಟ ಕಂದಮ್ಮನ ಆಗಮನ ಆಗುತ್ತೆ ಅಂತಲೇ ಅರ್ಥ. ಸಂತಾನದಿಂದ ಸಂತಾನಕ್ಕೆ ಯಾರು ಅಪೇಕ್ಷೆಯನ್ನು ಪಡ್ತಾ ಇದ್ದೀರೋ ಅವರಿಗೆ ಸಂತಾನ ಅಭಿವೃದ್ಧಿ ಆಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಪೂಜೆ ಮಾಡುವಂಥ ಸಮಯದಲ್ಲಿ ಈ ರೀತಿಯಾಗಿ ಅಡ್ಡಡ್ಡವಾಗಿ ತೆಂಗಿನಕಾಯಿ ಏನಾದರೂ ಹೊಡೆದ್ಬಿಟ್ರೆ ನಮಗೆ ಅದು ತುಂಬ ನಾವು ಹೆದರ್ತೀವಿ ಅಂತ ಸಮಯದಲ್ಲಿ ಖಂಡಿತ ಹೆದರುವಂಥ ಅವಶ್ಯಕತೆ ಇಲ್ಲ. ಯಾವ ಕೆಟ್ಟ ಪರಿಣಾಮವನ್ನು ಅದು ಬೀರೋದಿಲ್ಲ, ಒಳ್ಳೆ ಪರಿಣಾಮವನ್ನೇ ಅದು ಬೀರುತ್ತೆ. ಇನ್ನು ಕೆ ನಾವು ಪೂಜೆ ಮಾಡುವಂಥ ಸಮಯದಲ್ಲಿ ನಾವು ದೇವಸ್ಥಾನದಲ್ಲೇ ಆಗ್ಬೋದು ಅಥವಾ ಮನೆಯಲ್ಲೇ ಆಗ್ಬೋದು, ದೇವಸ್ಥಾನಕ್ಕೆ ಹೋಗಿ ನಾವು ಪೂಜೆಯನ್ನು ಮಾಡಿಸಿ ಬರ್ತೀವಿ. ಒಂದು ಸಮಾಧಾನವಾದ ವಾತಾವರಣವನ್ನು ಸೃಷ್ಟಿ ಮಾಡಿ ನಮಗೊಂದು ಪಾಸಿಟಿವ್ ವೈಬ್ಸ್ ಬೇಕು ಅಂತ ಹೇಳಿ ನಾವು ದೇವಸ್ಥಾನಕ್ಕೆ ಹೋಗಿರ್ತೀವಿ. ಪೂಜೆ ಮಾಡುವಂಥ ಸಮಯದಲ್ಲಿ ತೆಂಗಿನಕಾಯಿ ಏನಾದರೂ ಕೆಟ್ಬಿಟ್ರೆ ತುಂಬ ಎದುರು ಬಿಡ್ತಾರೆ. ಆದರೆ ಹೆದರುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ದೇವರು ನಮ್ಮ ಜೊತೆಯಲ್ಲಿದ್ದಾನೆ ಅಂತಲೇ ಅರ್ಥ. ಯಾಕೆ ಅಂದರೆ ನಮ್ಗೆ ಯಾವುದೋ ಒಂದು ಕೆಟ್ಟದ ಕ ಕೆಟ್ಟದ್ದು ಆಗಬೇಕಾಗಿರುತ್ತೆ ನಮ್ಮ ಜೀವನದಲ್ಲಿ, ಅದು ಆ ರೀತಿಯಾಗಿ ಬಂದು ಹೋಗ್ಬಿಟ್ಟಿದೆ. ಈ ಕಾಯಿಯ ಮುಖಾಂತರ ನಮಗೆ ಏನು ಕೆಟ್ಟದಾಗಬೇಕಾಗಿತ್ತೋ ಅದು ಆಗಿ ಹೋಗಿದೆ ಅಂತಲೇ ಅರ್ಥ. ಈ ಈ ರೀತಿ ಕಾಯಿ ಕೆಟ್ಟಾಗ ಮನೆಯಲ್ಲೇ ಆಗಲಿ ದೇವಸ್ಥಾನದಲ್ಲೇ ಆಗಲಿ ಕೈ ಕಾಲುಗಳನ್ನು ಶುಭ್ರ ಮಾಡಿಕೊಂಡು ಹೊಸ ಕಾಯಿಯನ್ನು ತಂದು ನೀವು ದೇವರಿಗೆ ಅರ್ಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಪೂಜೆ ಮಾಡುವಂಥ ಸಮಯದಲ್ಲಿ ಈ ಹೂ ತೆಂಗಿನಕಾಯಿ ಏನಾದರೂ ಹೊಡೆದ್ಬಿಟ್ಟಿದ್ರೆ ನಿಮ್ಮ ಮನೆಯಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗೆ ಚೆನ್ನಾಗಿ ಸಿಕ್ಕತ್ತೆ ಅಂತಲೇ ಅರ್ಥ. ಅನುಗ್ರಹಿಸಿದಳೇ ತಾಯಿ ಅಂತಲೇ ಅರ್ಥ ಆಗುತ್ತೆ. ನಿಮ್ಮ ನೀವೇನಾದ್ರೂ ಯಾವುದಾದ್ರೂ ಕಾರ್ಯಗಳು ಅರ್ಧದಲ್ಲಿ ನಿಂತೋಗಿದ್ರೆ ಆ ಕಾರ್ಯಗಳು ಜರುಗ್ತಾ ಹೋಗುತ್ತೆ. ನಿಮಗೆ ಅಭಿವೃದ್ಧಿ ಅನ್ನೋದು ಹೇಳ ತೀರದ ಹಾಗೆ ನಿಮಗೆ ಅಭಿವೃದ್ಧಿ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ತುಂಬ ಏಳಿಗೆಯನ್ನು ನೋಡ್ತೀರಾ. ಈ ದವ ಯಾವುದೇ ಒಂದು ದವಸ ಧಾನ್ಯಕ್ಕಾಗಲಿ ದುಡ್ಡಿಗಾಗಲಿ ಯಾವುದಕ್ಕೂ ಕೊರತೆ ಇರೋದಿಲ್ಲ ಈ ರೀತಿ ಕಾಯನ್ನು ಹೊಡೆದ್ರೆ.
ನಾನು ತಿಳಿಸ್ಕೊಟ್ಟಿರೋ ಮಾಹಿತಿ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ನಾನು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ತಾ thank you for watching.